ಕುಮಾರ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು, ಚಿಕ್ಕಬಳ್ಳಾಪುರ ಜಿಲ್ಲೆ. ಪ್ರತಿ ವರ್ಷವೂ ಕೂಡ ನಿರಂತರ ಪೋಲಿಯೋ ವಿರುದ್ಧ ಹೋರಾಟದ ಅಂಗವಾಗಿ ಈ ವರ್ಷ ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಪೋಲಿಯೋ ಭಾನುವಾರ ಕಾರ್ಯಕ್ರಮನ ರಾಷ್ಟ್ರದ ಭಾರತ ಸರ್ಕಾರ ಮತ್ತು ಕರ್- ಕರ್ನಾಟಕ ಘನ ಸರ್ಕಾರದ ಆದೇಶದ ಮೇರೆಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈ ಒಂದು ಕಾರ್ಯಕ್ರಮನ ಜಾರಿಗೊಳಿಸ್ತಾ ಇದ್ದೀವಿ. ನಮ್ಮ ಜಿಲ್ಲೆಯ ಸೊನ್ನೆಯಿಂದ ಐದು ವರ್ಷದ ಮಕ್ಕಳ ಗುರಿ ಬಂದಾಗ ಒಂದು ಲಕ್ಷದ ಹನ್ನೊಂದು ಸಾವಿರದ ಇನ್ನೂರೆರಡು ಮಕ್ಕಳನ್ನು ನಾವು ಗುರಿಯನ್ನು ಇಟ್ಕೊಂಡು, ಆ ಸೊನ್ನೆಯಿಂದ ಐದು ವರ್ಷದ ಎಲ್ಲ ಮಕ್ಕಳು ಕೂಡ ಎರಡು ಜೀವರಕ್ಷಕ ಪೋಲಿಯೋ ಹನಿಗಳನ್ನ ಅವರ ಬಾಯಿಗೆ, ಮಕ್ಕಳನ್ನ ಬಾಯಿಗೆ ಹಾಕೋದ್ರ ಮುಖಾಂತರ ಆ ಮಕ್ಕಳನ್ನ ಪೋಲಿಯೋ ವಿರುದ್ಧ ರಕ್ಷಣೆ ಪಡೆಯೋದು ಮತ್ತು ಯಾವುದೇ ಮಕ್ಕಳಿಗೂ ಪೋಲಿಯೋ ಬರ್ದಂಗೆ ನಮ್ಮ ಜಿಲ್ಲೆಯನ್ನು ಪೋಲಿಯೋ ಮುಕ್ತ ಚಿಕ್ಕಬಳ್ಳಾಪುರ ಜಿಲ್ಲೆ ಮಾಡೋದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ, ನಮ್ಮಲ್ಲಿ ಆರುನೂರ ನಲವತ್ತಾರು ಲಸಿಕಾ ಕೇಂದ್ರಗಳನ್ನು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ ಮತ್ತು ಪ್ರಮುಖವಾದ ಕೇಂದ್ರಗಳಲ್ಲಿ, ಹೋಬಳಿ ಮಟ್ಟದಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ, ಆಯ್ದ ಅಂಗನವಾಡಿ ಶಾಲಾ ಕೇಂದ್ರಗಳಲ್ಲಿ ತೆಗೆದು ಸುಮಾರು ಎರಡು ಸಾವಿರದ ಆರುನೂರ ಅರವತ್ತ್ನಾಲ್ಕು ಲಸಿಕಾಕಾರ ಸಿಬ್ಬಂದಿಗಳನ್ನು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ನಮ್ಮಲ್ಲಿರ್ತಕ್ಕಂಥ ಸಮುದಾಯ ಆರೋಗ್ಯ ಅಧಿಕಾರಿ, ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಅಧಿಕಾರಿಗಳನ್ನ ತಗೊಂಡು ಸುಮಾರು ಮೂವತ್ತೇಳು ಟ್ರಾನ್ಸಿಟ್ ಬೂತನ್ನು ಟ್ರಾನ್ಸಿಟ್ ಬೂತನ್ನು ಅದು ನಿರಂತರವಾಗಿ ಬಸ್ ಸ್ಟ್ಯಾಂಡ್ ಇರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು, ಎಚ್ ಆರ್ ಎಸ್ ಸೈಟ್ಸು, ನಮ್ಮಲ್ಲಿರ್ತಕ್ಕಂಥ ಸುಮಾರು ವಲಸೆ ಜನಾಂಗದ ಸಂಖ್ಯೆಗಳು ಜಾಸ್ತಿ ಇದೆ, ಅಲ್ಲೂ ಕೂಡ ನಾವು ಟ್ರಾನ್ಸಿಟ್ ಬೂತ್ ಮುಖಾಂತರ ಆ ಮಕ್ಕಳನ್ನು ಕೂಡ ಸೇವೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆನೂ ಕೂಡ ಮಾಡ್ಕೊಳ್ಳಾಗಿದೆ. ಈ ಸೊನ್ನೆಯಿಂದ ಐದು ವರ್ಷದ ಮಕ್ಕಳಿಗೆ ಈ ಹಿಂದೆ ಎಷ್ಟೋ ಬಾರಿ ಕೂಡ ಪೋಲಿಯೋ ಲಸಿಕೆ ಹಾಕಿದರೂ ಕೂಡ ಅವತ್ತಿನ ದಿನ ಚಳಿ ಇರಲಿ, ಚಳಿ ಇದೆ ಅಂದ್ಬಿಟ್ಟು ಮಕ್ಳುಗಳು ಯಾರು ಪೋಷಕರು ಕರ್ಕೊಬರ್ದೇ ಇದು ಮಾಡಬೇಡ. ತಮ್ಮ ಸ್ಥಳೀಯ ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಐದು ಗಂಟೆವರೆಗೂ ಕೂಡ ಲಸಿಕಾ ಕೇಂದ್ರ ಬೂತ್ಗಳು ಓಪನ್ ಆಗಿರ್ತದೆ. ಎರಡು ಜೀವರಕ್ಷಕಗಳ ಹನಿಗಳನ್ನು ಹಾಕಿಸಿ, ಜೊತೆಗೆ ಎಡಗೈ ಕಿರುಬೆರಳಿಗೆ ಪ್ರತಿ ಮಗುವಿನ ಲಸಿಕೆ ಕೊಟ್ಟ ನಂತರ ಎಡಗೈ ಕಿರುಬೆರಳಿಗೆ ನಾವು ಇನ್ನೆಡಿಬಲ್ ಇಂಕು, ಈ ಪೆನ್ ಮುಖಾಂತರ ಮಗುವಿನ ಎಡಗೈ ಕಿರುಬೆರಳಿಗೆ ಇಂಕ್ ಮುಖಾಂತರ ಏನು ವೋಟರ್ I D vote ಹಾಕ್ತಾ ಗುರುತು ಮಾಡುತ್ತೆ, ಅದೇ ರೀತಿ ಮಗುಗೆ ಪೋಲಿಯೋಯಿಂದ ರಕ್ಷಣೆ ಪಡೆದಿದೆ ಅಲ್ಲ, ಲಸಿಕೆಯನ್ನು ಪಡೆದಿದೆ ಅಂತಕ್ಕಂಥ ಎರಡು ಹನಿಗಳನ್ನ ಹಾಕಿದ ನಂತರ ಎಡಗೈ ಕಿರುಬೆರಳಿಗೆ ಗುರುತನ್ನು ಹಾಕೋದ್ರ ಮುಖಾಂತರ ಆ ಮಗುವಿಗೆ ಪೋಲಿಯೋ ರಕ್ಷಣೆ ಪಡೆದಿದೆ ಅಂತಕ್ಕಂಥದ್ದು. ಸೊ ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಎಲ್ಲ ಪೋಷಕರು, ಸಾರ್ವಜನಿಕ ಬಂಧುಗಳು ತಮ್ಮ ಮನೆ ಮತ್ತು ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ಸೊನ್ನೆಯಿಂದ ಐದು ವರ್ಷದ ಎಲ್ಲ ಮಕ್ಕಳನ್ನು ತಮ್ಮ ಹತ್ತಿರದ ಪೋಲಿಯೋ ಬೂತ್ ಕೇಂದ್ರಕ್ಕೆ ಕರೆದುಕೊಂಡು ಬಂದು ಪೂರ್ಣ ಪ್ರಮಾಣದಲ್ಲಿ ಎಲ್ಲರೂ ಸಹಕಾರ ಕೊಡಬೇಕು. ನಮ್ಮ ಜಿಲ್ಲೆಯನ್ನು ಆರೋಗ್ಯವಂತ ಜಿಲ್ಲೆ ಮಾಡೋದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ ಸಹಕಾರ ನೀಡಬೇಕು ಅಂತ ನಾನು ಮಾನ್ಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತು ಮತ್ತು ಆರೋಗ್ಯ ಇಲಾಖೆ ಪರವಾಗಿ ಸಾರ್ವಜನಿಕರಲ್ಲಿ ಮನವಿ ಮಾಡುತ್ತೇನೆ.